ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನಗರದ ಕಾಂಗ್ರೆಸ್ ಭವನದಲ್ಲಿ ಆಗಸ್ಟ್ 9ರಂದು ಮಹಾರಾಜ ಕಾಲೇಜು ಮೈದಾನದಲ್ಲಿ ಪಕ್ಷದಿಂದ ಆಯೋಜಿಸಿರುವ ಜನಾಂದೋಲನ ಸಮಾವೇಶದ ಪೂರ್ವಭಾವಿ ಸಭೆಯನ್ನು ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆಸಲಾಯಿತು. ಬಳಿಕ ಮಾತನಾಡಿದ ಮೂಡಾ ಅಧ್ಯಕ್ಷರಾದ ಮರಿಗೌಡ ಅವರು ಮಾತನಾಡುತ್ತಾ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಪ್ರಾಮಾಣಿಕ ವ್ಯಕ್ತಿಯಾಗಿದ್ದು, ಪ್ರಾಮಾಣಿಕ ವ್ಯಕ್ತಿ ಸಿದ್ದರಾಮಯ್ಯ ಅವರಿಗೆ ಶಕ್ತಿ ತುಂಬಿ ಎಂದು ಮನವಿ ಮಾಡಿದರು. ನಂತರ ಮಾತನಾಡಿದ ಮಾಜಿ ಸಚಿವ ಕೋಟೆ ಎಂ ಶಿವಣ್ಣ ಅವರು ಮಾತನಾಡುತ್ತಾ, ಜೆಡಿಎಸ್ ಹಾಗೂ ಬಿಜೆಪಿ ಒಗ್ಗಟ್ಟು ಹೆಚ್ಚಿನ ಕಾಲ ಉಳಿಯುವುದಿಲ್ಲ ಎಂದರು. ತದನಂತರ ಮಾತನಾಡಿದ ಎಂ ಲಕ್ಷ್ಮಣ್ರವರು ಮಾತನಾಡಿ, ಜನಾಂದೋಲನ ಸಮಾವೇಶವು ಕೇವಲ ಜನ ಬಲ ಪ್ರದರ್ಶನಕ್ಕೆ ಸೀಮಿತವಾಗಬಾರದು, ದೇಶಾದ್ಯಂತ ಬಿಜೆಪಿ ವಿರುದ್ಧ ಆಂದೋಲನ ರೂಪುಗೊಳ್ಳಲು ಮುನ್ನಡೆಯಾಗಬೇಕು ಎಂದು ಕೆಪಿಸಿಸಿ ವಕ್ತಾರರಾದ ಎಂ ಲಕ್ಷ್ಮಣ್ರವರು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ರಾಜ್ಯಸಭಾ ಸದಸ್ಯರಾದ ಜಿಸಿ ಚಂದ್ರಶೇಖರ್, ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ, ನಗರಾಧ್ಯಕ್ಷರಾದ R Murthy, doctor BJ Vijay Kumar, KPCC ಮಹಿಳಾ ಘಟಕದ ಅಧ್ಯಕ್ಷರಾದ ಡಾಕ್ಟರ್ ಪುಷ್ಪಾ ಅಮರ್ನಾಥ್, ಕಾಂಗ್ರೆಸ್ ಮಾಧ್ಯಮ ವಕ್ತಾರರಾದ ಐಶ್ವರ್ಯ ಮಹಾದೇವ್, ಬೀರಿಹುಂಡಿ ಬಸವಣ್ಣ, ಮಾಜಿ ಮೇಯರ್ ಪುಷ್ಪಲತಾ ಚಿಕ್ಕಣ್ಣ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಸುದೀರ್ಘ 45 ವರ್ಷ ರಾಜಕೀಯ ಹಿನ್ನೆಲೆಯಲ್ಲಿ ಯಾವುದೇ ಒಂದು ವೈಯಕ್ತಿಕದ ಕಾನೂನು ಬಗ್ಗೆ ಹೋಗಬೇಕು ಅಂತ ಹೇಳ್ತಕ್ಕಂಥ ಒಂದು ಮನಸ್ಸಿರ್ತಕ್ಕಂಥವ್ರು. ನಾವು 40 ವರ್ಷ ಅವ್ರು ನೋಡಿ, ನಾವು ನೀವೆಲ್ಲ ನೋಡಿದ್ದೀವಿ. ಏನಾದರೂ ಕಾನೂನು ಉಲ್ಲಂಘನೆ ಮಾಡಿ ಏನು 136 ಸೀಟ್ ಗೆದ್ದು ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಆ ಕಾಂಗ್ರೆಸ್ ಪಕ್ಷಕ್ಕೆ ಸಂಸ್ಕಾರ ಸರ್ಕಾರ ಬಂತವರೆಗೂ ಕೂಡ ನಡೀತಕ್ಕಂಥ ವ್ಯವಸ್ಥೆ. ಆ ಹಿನ್ನೆಲೆಯಲ್ಲಿ ಇವತ್ತು ಯಾವುದೋ ಒಂದು ಕಾನೂನು ಬದ್ಧವಾಗಿರ್ತಕ್ಕಂಥದ್ದು, ಕಾನೂನಿನ ಉಲ್ಲಂಘನೆ ಆಗಿರ್ತಕ್ಕ ಇಲ್ಲದೆ ಇರ್ತಕ್ಕಂಥದ್ದು, ಮತ್ತು ಯಾವ ಪ್ರಾಧಿಕಾರದಲ್ಲಿ ನಿರ್ಣಯ ಆಗಿದೆ, ಆ ನಿರ್ಣಯ ಕಾನೂನುಬದ್ಧವಾಗಿ ನಿರ್ಣಯ ಆಗಿದೆ, ಆ ನಿರ್ಣಯ ವಿರುದ್ಧವಾಗಿ ಏನೋ ಒಂದು ಅವ್ಯವಹಾರ ಆಗಿದೆ ಅಂಥೇಳಿ ಅದನ್ನು ಒಂದು ಸುಳ್ಳನ್ನು ಜನರಿಗೆ ಅಪಪ್ರಚಾರ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಕೂಡ ಅತ್ಯಂತ ಗಟ್ಟಿಯಾಗಿ ಖಂಡಿಸ್ತಕ್ಕಂಥದ್ದಾಗಬೇಕಾಗತ್ತೆ.
ಸಿದ್ದರಾಮಯ್ಯ ಸಾಹೇಬ್ರನ್ನ ಚುನಾವಣೆ ಮುಂಚಿತವಾಗಿ ಒಂದು ತಿಂಗಳಿದೆ ಅಂತ ಅನ್ನುವಾಗೆ ನಮ್ಮ ಹೆಗ್ಗಡದೇವನಕೋಟೆ ಆರೆಂಜ್ ಕೌಂಟಿನಲ್ಲಿ ನಾನು ಕರ್ಸ್ಕೊಂಡು ಮಾತಾಡ್ತಾ ಇದ್ರು, ಪಕ್ಷಕ್ಕೆ ಸೇರ್ಪಡೆ ಆಗ್ಬಿಡಿ ಶಿವಣ್ಣ ಅಂತೇಳಿ, ನೀನು ಮೊದಲಿಂದಲೂ ಕಾಂಗ್ರೆಸ್ನವರು ಯಾಕೆ ಬೇರೆ ಪಾರ್ಟಿ ಇದೆಯಾ ಸೇರ್ಕೊಳ್ಳು ಅಂತೇಳಿ. ಆ ಸಂದರ್ಭದಲ್ಲಿ ನಾನು ಆಯ್ತು ಸರ್ ನಾನು ಸೇರ್ಕೊಳ್ತೀನಿ ಅಂತ ಬಂದಾಗ ಅವತ್ತು ರಾಜ್ಯದ ಬಿಜೆಪಿ ಅಧ್ಯಕ್ಷರು ಮೈಸೂರಲ್ಲೇ ಇದ್ರು. ಅವತ್ತಿದ್ದು ನಾನು ಪಾರ್ಟಿ ಸೇರ್ಪಡೆ ಆಗ್ತೀವಿ ಅಂತ ಹೇಳಿ ನನ್ನನ್ನ ಕರ್ಸ್ಕೊಂಡಾಗ ಒಂದು ಮಾತು ಹೇಳಿದ್ರು ಅವರು. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಯಾಕೆ ಸರ್ ನೀವು ಪಾರ್ಟಿ ಬಿಟ್ಟು ಹೋಗ್ತಾ ಇದ್ರಿ? 6 ತಿಂಗಳು ಕಾದ್ ನೋಡಿ, 6 ತಿಂಗಳು ಆದ್ಮೇಲೆ ನಮ್ಮ ಸರ್ಕಾರ ಬರೋದು ಶತಸಿದ್ಧ ಆಗ್ತದೆ, ಈ ಸರ್ಕಾರ ಹೋಗ್ತದೆ ಅನ್ನಂತ ಮಾತು ಹೇಳುವ ಸಂದರ್ಭದಲ್ಲಿ 5-6 ಜನ ಪ್ರಮುಖ ನಾಯಕರು ನನಗೆ ಹೇಳಿದ್ರು. ಏನೋ ಹೇಳಿದಾಗ ಹೇಳಿದ್ರು, ಕೊನೆಗೆ ನನಗೆ ರಾಜಕೀಯನೇ ಬೇಡ, ಬೇಕಾದ್ರೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ಸೇರ್ಪಡೆ ಆಗ್ತೀನಿ ಅಂತ ಹೇಳಿ ಸೇರ್ಕೊಂಡೆ. ಅದೇ ನಿಟ್ಟಿನಲ್ಲಿ ಇವತ್ತು ಈ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಮಾನ್ಯ ಬಂಧುಗಳೇ. ನಾನಿವತ್ತು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಬಗ್ಗೆ ಇಷ್ಟೆಲ್ಲ ಹೇಳ್ತಾ ಇದ್ದಾರಲ್ಲ, ನಾನು ಮಾನ್ಯ ಮರಿಗೌಡರಿಂದ, ಮಾನ್ಯ ಲಕ್ಷ್ಮಣ್ ಅವರಿಂದ ಅನೇಕ ಪ್ರಮುಖ ನಾಯಕರು ತಿಳ್ಕೊಂಡಿದ್ದೆ. ಕಾಂಗ್ರೆಸ್ನ ತೇಜೋವಧೆ ಆಗ್ತದೆ, ಇದನ್ನ ಏನಾದ್ರೂ ಮಾಡ್ಬೇಕು ಅಂತ ಈ ರೀತಿಯ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾನು ಜ್ಞಾಪಿಸ್ಕೊಳ್ಳೋದೇನು ಅಂತ ಹೇಳಿದ್ರೆ, ನಾನು ಮಾನ್ಯ ಸಿದ್ದರಾಮಯ್ಯನವರು 78ನೇ ಇಸ್ವಿನಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆದಾಗಿಂದನೂ ಗೊತ್ತು. ನಾನು ಆ ಸಂದರ್ಭದಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಕೂಡ ಆಗಿದ್ದೆ. 85ರಲ್ಲಿ MLA ಆಗಿದ್ದಾಗ ಅವರು ಮುಖ್ಯಮಂತ್ರಿಗಳಾಗಿದ್ರು, ಅವತ್ತಿಂದನೂ ಕೂಡ ಗೊತ್ತು, ನೋಡಿದ್ದೀನಿ. ನಾನು ನೆನ್ಸ್ಕೊಂಡೆ ಒಂದ್ಸಾರಿ 85, 86, 86, 87 ನಂಗೆ ಕಾಣಿಸುತ್ತೆ, ಅವರು ಪಶುಸಂಗೋಪನಾ ಸಚಿವರಾಗಿದ್ರು. ಆ ಸಂದರ್ಭದಲ್ಲಿ ಯಾವುದೋ ಕೋಳಿ ಫಾರ್ಮ್ಗೆ ಭೇಟಿ ಕೊಡ್ತಾರೆ ವಿಸಿಟ್ಗೆ ಅಂತ ಹೇಳಿ. ಯಾರೋ ಅಧಿಕಾರಿ ಇದ್ದು ಬಾರಿ ಪ್ರೀತಿಯಿಂದ ಒಂದು ಕೋಳಿಗಳನ್ನ ಅವರ ಡಿಕ್ಕಿಗೆ ಹಾಕ್ಬಿಡ್ತಾರೆ. ಆ ಡಿಕ್ಕಿಗೆ ಹಾಕಿದಾಗ ಅವ್ರು ಬಂದು ನೋಡ್ತಾರೆ, ಹಿಂದೆ ಡಿಕ್ಕಿ ಓಪನ್ ಮಾಡಿದಾಗ ಕೋಳಿಗಳಿರ್ತವೆ. ಅವ್ನು ಯಾವ ಅಧಿಕಾರಿ ಹಾಕಿದ್ರು ಕರಿ, ಈಗಲೇ ಸಸ್ಪೆಂಡ್ ಮಾಡ್ಬೇಕು ಅಂತ ಹೇಳಿ ಸಸ್ಪೆಂಡ್ ಮಾಡಿಸ್ತಾರೆ. ಆ ರೀತಿ ಪ್ರಾಮಾಣಿಕವಾಗಿ ಬಂದಿರತಕ್ಕಂಥ ಮನುಷ್ಯ ಸಿದ್ದರಾಮಯ್ಯನವರು.
9ನೇ ತಾರೀಕು ಮೈಸೂರಲ್ಲಿ ನಡೆಯುವಂತ ಒಂದು ಸಭೆ, ಆ ಮೆಸೇಜ್ ಬರೀ ಕರ್ನಾಟಕ ಇಡೀ ದೇಶಕ್ಕೆ ಕೊಡುವಂತ ಒಂದು ಮೆಸೇಜ್. ಅವನ್ ಯಾರೋ ಒಬ್ಬ TJ Abraham ಅನ್ನೋನು ಬ್ಲಾಕ್ ಮೇಲರ್ ಅವ. ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧನೇ ಒಂದು ಕೇಸ್ ಹಾಕಿ 2017ರಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಫೈನ್ ಹಾಕ್ಸ್ಕೊಂಡು ಒಂದು 25 ಲಕ್ಷ ಅವನ ವಿರುದ್ಧ ಸುಪ್ರೀಂ ಕೋರ್ಟ್ ಒಂದು ಸ್ಟ್ರಿಕ್ಚರ್ ಪಾಸ್ ಮಾಡಿ 25 ಲಕ್ಷ ರೂಪಾಯಿ ಫೈನ್ ಹಾಕಿದ್ರು. ಆ ವ್ಯಕ್ತಿ ಮೂಲಕ 26ನೇ ತಾರೀಕು 24 ಪೇಜ ಒಂದು ಪೇಜ್ನ ಪುಟಗಳ ಒಂದು ಕಂಪ್ಲೇಂಟ್, ಅದ್ರ ಜೊತೆ ಒಂದಷ್ಟು ಅನೆಕ್ಷರ್ಸ್ಗಳು, annexure A B C D E F G H I O J K L ವರೆಗೂ ಮಾಡೋಣ. 123 ಪುಟದ ಒಂದು ದೂರು. ಗವರ್ನರ್ ಕಚೇರಿಗೆ ಬೆಳಗ್ಗೆ 12 ಗಂಟೆ ತಗೊಂಡ ಕೊಡ್ತಾನೆ 26ನೇ ತಾರೀಕು. ವ್ಯವಸ್ಥೆ ಹೆಂಗಿರುತ್ತೆ ಅನ್ನೋ ಅಂತ ನಿಮ್ಗೆ ಗೊತ್ತು. ಗವರ್ನರ್ಗೆ ಏನೋ ಒಂದು ಪತ್ರ ಕೊಟ್ಟರೆ ಇಮಿಡಿಯೇಟ್ ಗವರ್ನರ್ಗೆ ಹೋಗಲ್ಲ, ಅದು 3-4 ಹಂತ ಆದ್ಮೇಲೆ ಗವರ್ನರ್ಗೆ ಹೋಗೋದು.